ಅವರು ವೈಟ್ ಸಾರಿಲಿ ಮೋಹಿನಿಯ ಡ್ಯಾನ್ಸ್ ಮಾಡಕ್ಕೆ ಹೋಗ್ತಿದ್ದಾರೆ. ಅಲೆಗಳು ಹಂಗೆ ಬಂದು ಹೋಗ್ತಾ ಇದಾವು ನೋಡ್ರಿ ಫ್ರೆಂಡ್ಸ್.
ಮಂದಿ ಬೀಚ್ನ್ಯಾಗ ಕಾಲಿನ ಕೈನ ಎಷ್ಟ್ ಚಂದ್ ಚಂದ್ ವಿಡಿಯೋ ಮಾಡ್ತಾರ ನಮ್ಮ.
ಅಯ್ಯೋ, ಪಿಕಾಕೆ ನೋಡಿಲ್ಲಿಕ್ಕಿ. ಇವರು ಚಕ್ಕರ್ ಹಾಕು ಚಕ್ಕರ್ ಹಾಕು ನಿನ್ನ ಜೇಬಿಗೆ. ಹುಚ್ಚ ವೆಂಕಟ ಅಭಿಮಾನಿ ರೀ. ನಮ್ಮ ಅಣ್ಣ ಡ್ರೈ ನಮ್ಮ ಅಣ್ಣಂದೇ ಇದು ನೀರಿನ ಟ್ಯಾಂಕರ್, ಆತ driving. Okay, bye bye Malpe beach.
ಬಾಳಿಗೆ ಗೆಳೆಯನು ಬೇಕಿರಲು ಬಯಸಿದೆ ಅರಸಿದೆ.
Hello ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ಛತ್ರಿ ಹಿಡ್ಕೊಂಡು ಸ್ಟಾರ್ಟ್ ಮಾಡೇನಿ, ಯಾಕಂದ್ರೆ ಇಲ್ಲಿ ಇನ್ನೂ ಮಳೆನೇ ಹೋಗಿಲ್ಲ. ನಾವು ಇವಾಗ ಅಕ್ಕನವರು ವೈಟ್ ಸಾರಿಲಿ ಮೋಹಿನಿಯ ಡ್ಯಾನ್ಸ್ ಮಾಡಕ್ಕೆ ಹೋಗ್ತಿದ್ದಾರೆ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬ್ಲಾಗಲ್ಲಿ, ವಿಡಿಯೋ ನೋಡ್ತಾ ಇರ್ರಿ. ಇವಾಗ ಎಂಟು ಗಂಟೆ ಆಗಿದೆ. ಇವರು ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡಿ ಬೇರೆ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡಿದಾರ.
ಮಳೆ ಬರ್ತಾ ಇದೆ ಫ್ರೆಂಡ್ಸ್.
ಓಕೆ, ಹೇಗಿರುತ್ತೆ ಅಂತ ತೋರಿಸ್ತೀನಿ. ನಾನು ನನ್ನ ಫೇವ್ರೆಟ್ ಜೀನ್ಸ್ ಹಾಕೊಂಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ, ವಿಡಿಯೋ ನೋಡ್ತಾ ಇರ್ರಿ.
ನನ್ ತೋರ್ಸು, ಕಮೆಂಟ್ ಮಾಡಿ.
ನೋಡ್ರಿ, ಮಳೆ ಮಳೆ ಮಳೆ. ನಿನ್ನೆ ಅಂತೂ ಮಳೆಯಲ್ಲೇ ವಿಡಿಯೋಸ್ ಮಾಡಿದ್ರು ಮಲ್ಪೆ ಬೀಚಲ್ಲಿ. ಇವತ್ತು ಇಲ್ಲಿ ಕಾಫು ಬೀಚಲ್ಲಿ ನೋಡೋಣ ಒಂದ್ ಕೈ ಅಂತ ಬರ್ತಾ ಇದಾರೆ ಅಕ್ಕನವರು. ಅಯ್ಯೋ, ಮಳೆ ಬಂತು. ಹಿಡವಲ್ವನ ಇಲ್ಲಿ?
ಹಿಂಗ್ ಹಿಡೀರಿ.
ನೋಡ್ರಿ, ಇವರು ಅಲ್ಲಿ ಸ್ವಲ್ಪ ಒಳಗಡೆ ಇಲ್ಲಿ ವಿಡಿಯೋ ಮಾಡಂದೆ ಅಂತ ಕೇಳಕಂತ. ಅಯ್ಯೋ ಓಕೆ ಅಂದ್ ನೋಡ್ರಿ ಅವ್ರು. ನಮ್ಗ ನಮ್ ದೊಡ್ಡಮ್ಮನ ಪರಿಸ್ಥಿತಿ ನೋಡ್ರಿ, ನಮ್ಮಿಂದ ಛತ್ರಿ ಟವಲ್ ಬ್ಯಾಗ್ ಹಿಡ್ಕೊಂಡ. ಇವ್ರು ನೋಡ್ರಿ ತಮ್ಮ ಅವಳಿ ಸ್ಟಾರ್ಟ್ ಮಾಡಿದ್ದಾರೆ. ವಾವ್, ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಫ್ರೆಂಡ್ಸ್. ಅಲೆಗಳು ಹಂಗೆ ಬಂದು ಹೋಗ್ತಾ ಇದಾವು.
ಏ ಎಲ್ಲರೂ ಉಣ್ತಾನೆ ಬರ್ಬ,
ವೈಟ್ ಬ್ಯೂಟೀಸ್ ಇವರಿಬ್ರು.
ಎಲ್ಲರೂ ಉಣ್ತಾನೆ.
ಎಲ್ಲಾರು ಹೋಗ್ಬೇಡ್ರಿ, ನಮ್ಮನ್ನ ಬೈತಾರ.
ಏ ಯಾರು ಹೋಗ್ಬಾರ್ರಿ, ಅವ್ರು ಮಾಡೋರಂತ ಹೋಲಿ.
ವಾವ್, ನೋಡ್ರಿ ಇಲ್ಲಿ ಲೈಟ್ ಇದು ವೈಟ್ ಹೌಸ್ ಮೇಲೆ
ಹೋಗಿದೆ, ಆದ್ರೆ ಇವ್ರು ಬೇಡ ಅಂತಿದ್ರು.
ಲೈಟ್ ಹೌಸ್ ಹಿಂದ್ಗಡೆ ಬಂದ್ವಿ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಕಾಣಕಂತೈತಿ ಫ್ರೆಂಡ್ಸ್. ಇವ್ರ ರೀಲ್ಸ್
ಚಂದ ಬರಾಕತ್ ಜ್ಯೋತಿ ಬ್ಯಾರೆ ಸಾಂಗ್ ಮಾಡಿ.
ಓಯ್, ಮನೆ ಕಾಣ್ತ ಫ್ರೆಂಡ್ಸ್, ನಮ್ಮ ಮಮ್ಮಿ ವಿಡಿಯೋ ಮಾಡಕತ್ತ
ನೀನ್ ಯಾಕೆ ಡಲ್ ಆಗಿದ್ಯಾ? ಹಲೋ, ನಮ್ ಗರ್ಲ್ ಫ್ರೆಂಡ್ ಅಂದ್ರೆ ಯಾವಾಗ್ಲೂ ನಗ್ನಕ್ಕೊಂಡು ಪಾದ್ರ ನಮ್ ಗರ್ಲ್ ಫ್ರೆಂಡ್ ಅಂದ್ರೆ ಯಾವಾಗ್ಲೂ ನಗ್ನಕ್ಕೊಂಡು ಪಾದ್ರ ತರ ಇರ್ಬೇಕು.
ನೋಡ್ರಿ ಫ್ರೆಂಡ್ಸ್.
ಅಯ್ಯಯ್ಯೋ ಕಾಮನ ಬಿಲ್ಲೆ ಶೇಖ ಮಾಡಿತು ನೋಡು, ಕಣ್ಣಲ್ಲಿ ಕನಸು.
ಫ್ರೆಂಡ್ಸ್, ರೀಲ್ಸ್ ಮಾಡೋದಬ್ರ ಇನ್ನೂ ಮುಗಿತಾ ಇಲ್ಲ. ನಾವಿವಾಗ ನೆಕ್ಸ್ಟ್ ಮಲ್ಪೆ ಬೀಚಿಗೆ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ಬೀಚ್ ನಿಯರ್ ನಿನ್ನೆ ಅಲೋ ಮಾಡ್ತಾರ, ಇವತ್ತು ಮಾಡ್ತಾ ಇಲ್ಲ.
ಬೀಚ್ನಾಗ ಎಷ್ಟು ಚಂದ ಖಾಲಿ
ಮಲ್ಪೆ ಬೀಚ್ ಕಡೆ ಮಾಡಿದ ಥರ ಇಲ್ಲಿ ಮಾಡ್ತಾ ಇಲ್ಲ.
ಮಂದಿ ಬೀಚ್ನಾಗ ಕಾಲಿನ ಕೈನ ಎಷ್ಟ್ ಚಂದ ಚಂದ ವಿಡಿಯೋ ಮಾಡ್ತಾರ, ನಮ್ಗೆ ಮಾಡತ್ತ
ನಮಗ ನಮ್ದು ಖರಾಬ್ ಇದೆ ಟೈಮು, ಅದಕ್ಕೋಸ್ಕರ ಫ್ರೆಂಡ್ಸ್. ಬೀಚ್ನಾಗ ಆ್ಯಕ್ಚುಲಿ ಒಂದು ಒಂದೇ ಸಾಂಗ್ ಜ್ಯೋತಿ ಮಾಡಿದ್ಲು, ಅದು ಬೀಚ್ ಅವ್ರು ಬಂದು ಹಿಂಗೆ ಮಾಡಬಾರ್ದು, ನಮಗೆ ತೊಂದರೆ ಆಗುತ್ತೆ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ವಾರ್ನ್ ಮಾಡಿ ಬೈದು ರಂಬಿಸಿ ಹೇಳೋದ್ರು.
ಕಾಲಿಡಕ
ಮತ್ತೆ ಅವ್ರು ಅಷ್ಟು ಹೇಳಿದ ಮೇಲೆ ಹೋಗೋದು ಬೇಡ ಅಂತೇಳಿ ಇಲ್ಲಿ ಮೇಲೆ ಲೈಟ್ ಹೌಸ್ ಕಡೆ ಬಂದಿದ್ವಿ. ಇನ್ನು ನಮ್ಮದು ರೀಲ್ಸ್ ಮುಗಿಯವಲ್ತು. ಈಗ ಮುಗಿಸಿ ನೆಕ್ಸ್ಟ್ ಮಲ್ಪೆ ಬೀಚ್ ಕಡೆ ಹೋಗ್ತೀವಿ. ಅಲ್ಲೇ ಸ್ವಲ್ಪ ಫ್ರೀಡಮ್ ಇತ್ತು ಮಾಡೋಕೆ ಬೀಚ್ ಹತ್ರ, ಅಲ್ಲೇ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಇವತ್ತು ನೆಕ್ಸ್ಟ್ ನಾಳೆ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡೀವಿ. ನೋಡ್ಬೇಕು ಏನಾಗುತ್ತೆ ಅಂತ. ವಿಡಿಯೋ ನೋಡ್ತಾ ಇರ್ರಿ
ಆರು ಬರಲ್ಲ
<laughs>
ಬಂಗಾರ ಸೇರು ಮಗರಿ.
ಫ್ರೆಂಡ್ಸ್. ಹಾಡು ಬರೋಲ್ತೇನಿಲ್ಲ, ಹೋಗಿ ಬೆಳಿಗ್ಗೆ ಮೋಡ ರೀಲ್ಸ್ ಮಾಡಕಂತ ಬಿಡ್ರಿ.
ಹಿಂಗಂತ ತಂಗಾಳಿ ಆಡ ಹಿಂಗಂತ ತಂಗಾಳಿ ಹಿಂಗಿರ್ತಾನ ತಂಗಾಳಿ
ಒಟ್ಟ ಹಾ, ಅದಕ್ಕೆ ಹಿಂಗ ಹಿಂಗ ಮಾಡಕತ್ತಲ್ಲ ಹಿಂಗ ಹಿಂಗ.
ತಂಗಾಳಿ ಹಾಡ
ಹೆಚ್ಚಾವ.
ನೋಡ್ರಿ ಫ್ರೆಂಡ್ಸ್, ಎಷ್ಟಕ್ಕೊಂದು ಬೋಟ್ ಅದಾವ, ಇನ್ನು ಮುಂದದಾವ ಅಂದ್ರ ಅಲ್ಲಿ ಕಾಣ್ತೈತಿ
ನಮಗ್ ಕಾಣಿಸ್ತಿಲ್ಲ.
ನೋಡಿ.
ಇವಾಗ ಮತ್ತೆ ಮಲ್ಪೆ ಬೀಚಿಗೆ ಹೋಗ್ತಾ ಇದೀವಿ ನೋಡ್ರಿ.
ಇಲ್ಲಿ ಜಾಸ್ತಿ ಬರುತ್ತೆ.
ಇಲ್ಲ, ಹ್ಮ್ ಸಾರಿ. ಇವಂದ್ರೆ ಎದಕ್ಕೆ ಬೋಟ್?
ಮೀನ್ ಇಡಕ.
ಹೌದಾ? ಫ್ರೆಂಡ್ಸ್, ನವಿಲ್ ನೋಡ್ರಿ ಇಲ್ಲಿ.
ಅವಾಗಿಂದ ದೂರ ದೂರ ನೋಡಕತ್ತಿದ್ವಿ.
ಈಗ ಮಲ್ಪೆ ಬೀಚ್ ಕಡೆ ಬಂದೀವಿ. ನವಿಲ್ ನೋಡಿ ನವಿಲ್ ಕಡೆ ಎಗರ್ಬಿಟ್ಟಿವಿ ಫ್ರೆಂಡ್ಸ್.
ಅವಾಗ ದೂರ ದೂರ ನೋಡಿ ಫ್ರೆಂಡ್ಸ್, ಈಗ ಇಲ್ಲೇ ನೋಡಕತ್ತೀವಿ. ವಾವ್,
ಹಾ, ಓವರ್ ಮಾಡ್ತಾ ಇದೀಯ ಫ್ರೆಂಡ್ಸ್ ನೀನು.
ಅದ್ ಇದ್ರಾಗ ಮಮ್ಮಿ ಕಮಲಾಪುರ್ ಝೂನಾಗ ಇದ್ದಿರಲ್ಲ ನವಿಲಲ್ಲಿ.
ಹ್ಞೂ ಹೌದು,
ಎಷ್ಟು ಮಳಿ ಬಂದೈತಿ ಈಗ, ಎಷ್ಟು ಕುದಿ ಕುದಿ ಕುದಿ.
ಅಮೂಲ್ಯ ನೋಡ್ರಿ.
ಫಸ್ಟ್ ಟೈಮ್ ನಾನು ಪಿಕಪ್ ನೋಡಿದ್ದೆ ಫ್ರೆಂಡ್ಸ್,
ಅಯ್ಯೋ, ಪಿಕಾಕೆ ನೋಡಿಲ್ಲ ಈಕಿ,
ಪಿಕಪ್.
ಪಿಕಾಕೆ ನೋಡಿಲ್ಲ ನರಚ. ಇಲ್ಲೇ ಒಂದು ನಮ್ಮ ಅಣ್ಣವ್ರಿಗೆ ಗೊತ್ತಿರೋದು ಒಂದು ರೂಮ್ ಇತ್ತು ಫ್ರೆಂಡ್ಸ್. ಡ್ರೆಸ್ ಗೀಸ್ ಚೇಂಜ್ ಮಾಡೋಣ ಅಂತೇಳಿ ಅಲ್ಲೇ ಮಲ್ಪೆ ಬೀಚಿಗೆ ಹೋಗಿ ಅಲ್ಲೇ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡು ಕೇಳಿದಾರೆ ನಮ್ಮಣ್ಣ. ಅಲ್ಲೇ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಎರಡು ಹಾವು ಇದಾವು.
ತಗ ಬೇಕಾ ಬೇಡ?
ಕಾಣ್ತಾ ಇದಾವ್ ನೋಡ್ರಿ ವಿಡಿಯೋದ. ಏನು ಸುಮ್ಮನೆ ಆ ಬಂದು ಬಂದು ಅಮ್ಮ. ಫ್ರೆಂಡ್ಸ್, ನಾವಿಲ್ಲಿ ನವಿಲ್ ನೋಡಕ್ ಬಂದ್ರೆ ನಮ್ಗ ಹಾವುಗಳ ದರ್ಶನ ಆಗ್ತಾ ಇದೆ.
ಅಕ್ಕ ನಿಂದ ಏನಕ್ಕ ಇವ್ರು ನೋಡ್ಬಾರ್ದ ಅಂದ್ರ ನೋಡ್ಬಾರ್ದು ಕಣಕ್ಕ ಇದು.
ಫ್ರೆಂಡ್ಸ್, ಇವಾಗ
ಇದಕ್ಕ ಅವ್ರು
ಪೋಲಿ ಗೆಟಪ್ ಅಲ್ಲಿ ಬರ್ತಾ ಇದೀವಿ ಆ ಕಡೆಗೆ.
ರೆಡಿಯಾಗಿ ಬಂದಿದ್ದೀವಿ ಅಲ್ಲಿಂದನೇ. ಇವ್ರು ನೋಡ್ರಿ, ಈ ಪೋಲಿ ಗೆಟಪ್ಪಲ್ಲಿ ಬರ್ತಿದ್ದಾರೆ.
ಯಾಕ ನಾನು ಅಲ್ಲಿ ಮಿರರ್ ಇಲ್ರಿ ನೋಡ್ಕೊಳಕ್, ಈಗ ನೋಡಿ ಅಂಜಿಕೆ ಬಂದ್ ನನಗೆ.
ಚಕ್ಕರ್ ಹಾಕು, ಚಂದಾಗಿರ್ಬಿಡವ. ಸಾಂಗ್ ಯಾವ್ದು? ಡಾರ್ಲಿಂಗ್ ಡಾರ್ಲಿಂಗ್
ಯಾವ್ದು ಗೊತ್ತಿಲ್ಲ.
ತಿಳಿದಿದ್ದ.
ಹ್ಮ್
ಓಕೆ ಫ್ರೆಂಡ್ಸ್, ನಾವು ಈ ತರ ರೆಡಿ ಆಗಿದ್ದೀವಿ.
ಗೈಸ್, ಬರೀ ಸೇಮ್ ಸೇಮ್ ಹೇರ್ ಸ್ಟೈಲ್ ಮಾಡ್ಕೊಂಡ್ ಮಾಡ್ಕೊಂಡ್
ನೋಡ್ಬಾರ್ದು, ಸಾಕಾಗಿತ್ತಂತ ಫ್ರೆಂಡ್ಸ್. ಇವರು ಚಕ್ಕರ್ ಹಾಕು ಚಕ್ಕರ್ ಹಾಕು ನಿನ್ನ ಜೇಬಿಗೆ ಆ ಸಾಂಗ್ ಮಾಡ್ತ ಮತ್ತೆ ಯಾವ್ಯಾವ ಮಾಡ್ತೀರಿ ಇದ್ರಾಗ? ಡಾರ್ಲಿಂಗ್ ಡಾರ್ಲಿಂಗ್ ಮಾಡಿ ಸೇಮ್ ಸೇಮ್ ಇದೇ ತರ ಕಾಸ್ಟ್ಯೂಮ್ ಅದಾವ ಅದ್ರೊಳಗೆ.
ನನ್ ಮಕ್ಕ ಸಣ್ಣದ್ ಕಾಣಿಸುತ್ತೆ ರೀ ಅದಕ್ಕ.
ಮತ್ತೆ ಇನ್ನ ಮತ್ತೆ ಇನ್ನ ಯಾವ್ಯಾವ ಸಾಂಗ್ ಅದಾವ ಈ ತರ ಕಾಸ್ಟ್ಯೂಮ್ನಾಗ? ಇದು ಅದಾವ ನೆನಪ್ ಬರವಲ್ದು.
ಬ್ಲಾಗ್ ಮಾಡ್ತೀನಿ ರೀ.
ಓಕೆ, ನೋಡ್ತಾ ಇರ್ರಿ. ಅದೇ ಸೇಮ್ ನಿನ್ನೆ ಹೋಗಿದ್ವಲ್ಲ ಅದೇ ಬೀಚೆ. ಈಕಿ ನೋಡ್ರಿ, ಚಿನಿಮಿನಿ ಚಿಂತಾಮಣಿ. ಇವತ್ತೇನಲ್ಲಿ
ಇಲ್ಲ, ಕಮೆಂಟ್ ಹಾಕಿದ್ರು ನಂಗೆ ಯಾರೋ ಹೇರ್ ಸ್ಟೈಲ್ ಚೇಂಜ್ ಮಾಡ್ರಿ ಅಂತ, ಅದಕ್ಕ ನಿನ್ನೇನು ಚೇಂಜ್ ಮಾಡಿ ಇವತ್ತು ಚೇಂಜ್ ಮಾಡಿ ನೋಡಿ ನಿಮ್ಗೋಸ್ಕರ.
ನಿಮ್ಮ ಸಾವು ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದಾಳೆ ನೋಡಿ.
ಸ್ವಲ್ಪ
ಓಕೆ ಗಾಯ್ಸ್, ನೋಡ್ತಾ ಇರಿ, ತೋರಿಸ್ತೀನಿ ನಿಮ್ಗೆ.
ನಿನ್ನೆಯಿಂದ ಇವತ್ತು ಹೆಂಗ್ ಕಾಣಿಸುತ್ತೆ ಅಂತ ಹೇಳ್ರಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಿರಲ್ಲ ಅನ್ಸುತ್ತೆ. ಒಬ್ಬೊಬ್ರಿಗೆ ಲೈಕ್ ಆಗುತ್ತಾ, ಒಬ್ಬೊಬ್ರಿಗೆ ಹಳೇದೇ ಇಷ್ಟ ಆಗ್ಬೋದು. ಹೆಂಗೈತೆ ಅಂತ ಬರ್ರಿ.
ನಮ್ಮಣ್ಣ ಬಂದ ನೋಡ್ರಿ. ಅಣ್ಣ ಹಾಯ್ ಅಣ್ಣ. ಹಾಯ್. ಈತೆ ನೋಡ್ರಿ ನಮ್ಮಣ್ಣ ಇಲ್ಲೇ ವರ್ಕ್ ಮಾಡೋದು. ಹುಚ್ಚ ವೆಂಕಟ ಅಭಿಮಾನಿ ರೀ. ಏ ಸ್ಪೆಕ್ಟ್ ತಗೊಂಬ ಅನ್ನಲ್ಲ ತಂದ್ರ? ಏ ಸ್ಪೆಕ್ಟ್ ತಂದ್ರ?
ಮಾತಾಡ್ತಿದ್ರೆ ಬೇರೆ ಯಾರನ್ನೋ ಮಾತಾಡ್ತಿದಾರ ಅಂತ ಹಂಗೆ ಹೊಂಟ್ಬಿಟ್ಟೇವಿ.
ಇಲ್ಲಿ ಹ್ಞೂ ಅಣ್ಣ ತಿಂತೈತಿ.
ನಮ್ಗೆ ಬೇಡ, ನಮ್ಗೆ ಇದು ಬೇಕು.
ಯಾವ್ದೈತ್ರಿ?
Chaat masala, chilli pepper, mix masala, butter salt.
ಯಾವ್ದು ಚಲೋ ಇರುತ್ರಿ?
Chaat masala ಒಳ್ಳೆದು. ಚಾಟ್
ಹ್ಮ್
ಎಷ್ಟು? ಮೂರಾ?
ಹ್ಮ್ ಅಣ್ಣ ನೋಡಣ್ಣ, ನೀವು ತಿಂತೀರಾ ಅಮ್ಮಿ?
ಈ ತಗೋಗ್ಲಿ ಚಿಪ್ಸ್.
ನೀರು ಒಂದು ಅರ್ಧ ಲೀಟರ್.
ಇವಾಗಲೇ ಬಂದೀವಿ, ಅವಾಗಲೇ ಸ್ವೀಟ್ ಕಾರ್ನ್ ತಿನ್ನಕಂತೀವಿ ನೋಡ್ರಿ.
ನನ್ ಕ್ಯಾಮ್ರಾ ಹೆಂಗ್ ಬರುತ್ತೆ? ಇದಾದ್ರೆ ಚಂದ ಬರುತ್ತೆ.
ನಂದೇನು ಚಂದ ಬರ್ತದೆ
ನಂದು ಇರೋದಕ್ಕಿಂತ ಖರಾಬ್ ಬರುತ್ತೆ
ನೋಡ್ರಿ. ಫೈನಲಿ ತಿನ್ನಕಂತೀವಿ
ಸಾವ್. ಇಕ್ಕಿದೇನೋ ಸೆಟ್ಟಿಂಗ್ ಮಾಡೈತೆ ಅಂತ ನಂದೊಂಥರ ಎಲ್ಲೋ ಎಲ್ಲೋ ಬರುತ್ತ.
ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಬಂದಿದೀವಿ ನೋಡ್ರಿ. ಇವರು ಸುದ್ದಿ ಹಚ್ಚಿದ್ರ, ವಿಡಿಯೋ ಮಾಡ್ಬೇಕಂತ ಬಂದ್ರು. ಫುಲ್ ಗಾಳಿ ಮಳೆ ಇದೆ. ಅಲ್ಲಿ ಹತ್ರ ರೆಡ್ ಅಲರ್ಟ್ ಮಾಡಿದಾರೆ. ಅಟ್ಲೀಸ್ಟ್ ಇಲ್ಲಾದ್ರೂ ಸ್ವಲ್ಪ ಗೋಸ್ಕರದಿಂದ ವ್ಯೂ ಮಾಡ್ಬೋದು ಅಂತ ಇಲ್ಲಿ ಕುಂತಿದೀವಿ. ಎಲ್ಲ ಹರ್ಯಾಡ್ ಅನು ನೀರ್ ಕೊಡು. ನೋಡ್ರಿ, ರೆಡ್ ಫ್ಲಾಗ್ ಹಾಕಿದಾರ, ಅಲ್ಲಿ ಅಲೋ ಮಾಡ್ತಾ ಇಲ್ಲ. ಇಲ್ಲೇ ದೂರದಲ್ಲಿ ನಿಂತಿದೀವಿ. ಇವರು ಇಲ್ಲೇ ಕೂತಿದ್ದಾರೆ. ನಮ್ಮ ದೊಡ್ಡ ಮಗ ನಮ್ಮ ಸಲುವಾಗಿ ಸಾಕಾಗಿರ್ಬೋದು.
ನಾನು ನೋಡ್ತೀನಿ ಬನ್ರಿ, ಮುಟ್ಟಿಲ್ಲ, ರೇಗಿಸಿಲ್ಲ, ಕಟ್ಟೋದಿಲ್ಲ.
ಎಷ್ಟು ಓವರ್ ನೋಡ್ರಿ. ಅಣ್ಣನಾರು ಗಾಳಿಪಟ ಬಿಟ್ಟಿದಾರ, ಅವ್ರದೇ ಫಸ್ಟ್ ಐತಂತ ಕಾಣ್ತಿಲ್ಲ. ಐತೆ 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 ಐತೆ.
ಫಸ್ಟ್ ಮ್ಯಾಲ ಅದೇ ನಮ್ದು.
ಸಂಜೆ ಆಗಿದೆ ಫ್ರೆಂಡ್ಸ್, ಸೆವೆನ್ ಓ ಕ್ಲಾಕ್ ಆಗಿದೆ. ಇವ್ರದ್ದು ಇನ್ನೂ ಮುಗಿತಾ ಇಲ್ಲ ಬೀಚ್ ಹತ್ರ. ಫ್ರೆಂಡ್ಸ್, ನಮ್ಮ ಅಣ್ಣಂದು ನೀರಿನ ಟ್ಯಾಂಕರ್ ಅಲ್ಲಿ ಹೊರಟಿದೀವಿ ಟಿಫನ್ ಇದು ಸಾರಿ ಊಟ ಮಾಡಕ್ಕೆ.
ಕೈ ಅಡ್ಡ ಇಟ್ಟಿದ್ ಅಕ್ಕ ತಡಿ ಅಕ್ಕ, ಏನ್ ಗಾಡಿ ಕೈ ಅಡ್ಡ ಇಟ್ಟು ತೆಗಿಲಿ ಓಪನ್ ಆಗುತ್ತ, ಫ್ಲಾಶ್ ಬರುತ್ತ.
ಇವ್ರು ನೋಡ್ರಿ ಟಾಪ್ ಅಲ್ಲಿ. ನಮ್ಮ ಅಣ್ಣ ಡ್ರೈ ನಮ್ಮ ಅಣ್ಣಂದೇ ಇದು ನೀರಿನ ಟ್ಯಾಂಕರ್, ಆತ ಡ್ರೈವಿಂಗ್ ಮಾಡ್ತಾನ.
ಕೈ ಸಮಯ ಸ್ಟಾರ್ಟ್ ಮಾಡಿ, ಕೈ ಅಡ್ಡ ಇಟ್ಟು ಸ್ಟಾರ್ಟ್ ಮಾಡೋಣ.
ಇವ್ರು ನೋಡ್ರಿ ಟಾಪ್ ಅಲ್ಲಿ ಕುಂತಿದ್ದಾರೆ.
ನೋಡ್ರಿ, ಇದು ಯಾವ ಗಾಡಿ ಅಂತ ಕಮೆಂಟ್ ಮಾಡಿ. ಯಾಕಂದ್ರ ನಮ್ಮ ಅಣ್ಣ ಹಂಗ ಸುತ್ತಿ ಮಾಡ್ಯಾನ. ಇದು ಯಾವ ಗಾಡಿ ಅಣ್ಣ? ಯಾವ ಗಾಡಿ ಅಣ್ಣ ಇದು?
Ashok Leyland.
ಹಾ,
Ashok Leyland
Ashok Leyland. Ashok Leyland Water tanker ಅಂತ.
water tanker.
ಇಲ್ಲಿ ನೋಡ್ರಿ ಕಾರ್.
ಫ್ರೆಂಡ್ಸ್, ಇಲ್ಲಿ ಊಟಕ್ಕೆ ಬಂದೀವಿ. ಫಿಶ್ ಫ್ರೈ, ಬಿರಿಯಾನಿ ಅಡ್ಡ, ನೂಡಲ್ಸ್. ಸಾವು, ನಿನ್ಗೆ ಯಾವ ಅಡ್ಡ ಬೇಕು ಅದನ್ನ ಚಾಯ್ಸ್ ಮಾಡ್ಕೆ ಸಾವು. ನಿಂಗೆ ಯಾವ ಅಡ್ಡ ಬೇಕು?
ನಿಮ್ಗೆ ಯಾವ್ದು ಬೇಡ.
ಇದು ಯಾವ್ದೇ ಫಿಶ್ ಫ್ರೈ ಬೇಡ ಅಂದ್ರೆ ಹೋಗು, ಮುಂದೆ ಹೋಗು, ಬಿರಿಯಾನಿಗೆ ಹೋಗು. ಬಿರಿಯಾನಿ ಅಡ್ಡ ಬೇಡ ಅಂದ್ರೆ ನೂಡಲ್ಸ್ ಹೋಗು. ನಮ್ಮ ಅಣ್ಣ ಇಲ್ಲಿ ಯಾವ್ದೋ ಒಂದು ಹೋಟೆಲ್ ಚೆನ್ನಾಗೈತೆ ಅಂತ ಕರ್ಕೊಂಬಂದಾರ. ಒಂಥರ ಚೆನ್ನಾಗೈತಲ್ಲ ಇದು, ಒಂಥರ ಫುಲ್ ಹಿಂಗ ಬೆಳಕು.
ಹೆಂಗೆ ಇರ್ಬೋದು ಓಪನ್ ಆಗಿ.
ಹಾ, ಒಳಗ್ ಹೋಗೋದ ಹೋಗೋದಿಲ್ಲ ಫ್ರೆಂಡ್ಸ್, ಇದೆ ಈ ತರಾನೇ ಕೂಡೋದೈತಿ. ಅಣ್ಣ, ಇಳಿಯಷ್ಟಿಗೆ ಕೈ ನೋವಾಯ್ತಣ್ಣ ಅಲ್ಲಿ.
ಹ್ಮ್ ಹಂಗ.
ಬಾಯ್.
ಇಲ್ಲ, ನಡೀತೈತೆ. ಸ್ವಲ್ಪ ಗಾಯ ಆಗಿತ್ತು, ಉರಿಯತ್ತು.
ಅಲ್ಲ, ನನ್ನ ಸ್ವಲ್ಪ
ಫ್ರೆಂಡ್ಸ್ ನೋಡ್ರಿ, ಇದೇನು ಚಿಕನ್ ಡ್ರೈ ಅಲ್ಲ, ಚಿಕನ್ ಮಸಾಲ ಆರ್ಡರ್ ಮಾಡಿತ್ತು, ಇನ್ನೊಂದು ಯಾವ್ದೋ ಆರ್ಡರ್ ಮಾಡಿದ್ರು. ಊಟ ಮಾಡ್ತಾ ಇದ್ದೀವಿ.
ರೈಸ್ ಐಟಮ್ ಇದೆಯಾ?
ಫಿಶ್ ಏನೋ ಹೇಳು ಅಂತ ಹೇಳ್ತಾ ಇದೀನಿ ನಮ್ಮ ಅಣ್ಣಗ, ನೋಡ್ಬೇಕು ಹೇಗಿದೆ. ಅಮ್ಮು, ಅನನ್ಯ ಅನನ್ಯ ಫುಡ್ ಲವರ್ ಅಲ್ಲ, ಚಲೋ ಐತಾ?
ರೈಸ್ ಐಟಮ್ ನೋಡಿ ಯಾವ್ದೈತೆ ನೋಡಿ.
ಹ್ಮ್ ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಒನ್ ಡೇ ಹೋಮ್ ಸ್ಟೇ ಅಂತಿತ್ತು, ಅಲ್ಲಿ ನಮ್ಮ ಅಣ್ಣ ಅಡ್ಜಸ್ಟ್ ಮಾಡಿಕೊಟ್ಟಿದ್ರು, ಇಲ್ಲಿದ್ವಿ. ಇವಾಗ ಚೆಕ್ಔಟ್ ಮಾಡಿ ಹೋಗ್ತಾ ಇದ್ದೀವಿ ಊರಿಗೆ. ನಮ್ಮ ಊರಿಗೆ ಪಯಣ ನಡೆಸ್ತಿದ್ದೀವಿ. ಹ ಎಲ್ಲಿ ಎಲ್ಲೈತೆ ಅಮೂಲ್ಯ ಅಂತ? ಎಲ್ಲಿ ಅಮೂಲ್ಯ ಕಾಣಿಕೆ ಕೊಟ್ಟಾಳ? ಓಕೆ, ಇವಾಗ ನಾವು ಉಡುಪಿಗೆ ಹೋಗಿ ಉಡುಪಿಯಿಂದ ನಮ್ಮ ಊರು ಬಸ್ಸಿಗೆ ಹೋಗ್ಬೇಕು ಫ್ರೆಂಡ್ಸ್. ಏನಂತ ಗೊತ್ತಿಲ್ಲ, ಬುಕ್ ಏನೋ ಮಾಡಿಲ್ಲ, ಹಂಗೆ ಹೋಗ್ತೀವಿ ನಾರ್ಮಲ್ ಬಸ್ಸಿಗೆ. Okay, bye bye Malpe beach. ಏನಂತ ಇವಾಗ?
ಒಂದ್ರಲ್ಲೇ ಉಷ್ಟ್ರನು ಕರ್ಕೊಂಡು ಹೋಗಲ್ಲ ಅಂತ ಅವ್ರು.
ಹೌದಾ? ಎಂತ ಮಾರಾಯ.
ಮೂರ್ ಜನನಷ್ಟೇ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗ್ಲಿಕ್ಕೆ.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ.